2 ವರ್ಷಗಳಿಂದ ಜೋಪಡಿಯಲ್ಲಿ ವಾಸ, ಹೀನಾಯ ಬದುಕು ಸಾಗಿಸುತ್ತಿರುವ ಕುಟುಂಬ. ಹುಣಸೂರು. ವಿದ್ಯುತ್ ಸಂಪರ್ಕ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ತಲೆ ಮೇಲೆ ಸೂರಿಲ್ಲ, ಇಡೀ ಗ್ರಾಮದ ಚರಂಡಿ ನೀರು ಮನೆ ಮುಂದೆ. ಹಾಗೂ 2 ವರ್ಷಗಳಿಂದ ಹೀನಾಯ ಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿರುವ ಈ ಕುಟುಂಬಗಳ ದುಸ್ಥಿತಿ. ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಮಾದಳ್ಳಿ ಗ್ರಾಮದಲ್ಲಿ ವಾಸವಿರುವ ಈ ಕುಟುಂಬದ ಪರಿಸ್ಥಿತಿ ನೋಡಿದರೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ತಲೆ ತಗ್ಗಿಸುವಂತಾಗುತ್ತದೆ. ಸುಮಾರು 2 ವರ್ಷಗಳಿಂದ ಹುಲ್ಲಿನ ಜೋಪಡಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಬದುಕು ಸಾಗಿಸುತ್ತಿರುವ ಈ ಕುಟುಂಬಗಳು ಚುನಾವಣೆ ಬಂದರೆ ಮತ ಹಾಕಿ ಹಕ್ಕು ಚಲಾಯಿಸುತ್ತಾರೆ. ಆದರೆ ಮೂಲಭೂತ ಸೌಕರ್ಯಗಳನ್ನು ಪಡೆಯುವ ತಮ್ಮ ಹಕ್ಕಿನಲ್ಲಿ ನಿರಂತರವಾಗಿ ವಂಚನೆಗೆ ಒಳಗಾಗುತ್ತಿದ್ದಾರೆ. ಚುನಾವಣೆ ಬಂದರೆ ಮತಕ್ಕಾಗಿ ಜೋಪಡಿ ಬಾಗಿಲು ಬಡಿಯುವ ಜನಪ್ರತಿನಿಧಿಗಳಿಗೆ ಇವರ ಬವಣೆ ಮಾತ್ರ ಕಾಣಿಸುತ್ತಿಲ್ಲ. ವಿದ್ಯುತ್ ಸಂಪರ್ಕವಂತೂ ಇಲ್ಲವೇ ಇಲ್ಲ. ಗ್ರಾಮದ ಚರಂಡಿ ನೀರೆಲ್ಲ ಇವರ ಜೋಪಡಿಗಳ ಮುಂದೆ ಸಂಗ್ರಹವಾಗಿ ದುರ್ವಾಸನೆ ಕಾಡುತ್ತಿದ್ದರೂ ಸಹಿಸಿಕೊಳ್ಳುತ್ತಿರುವ ಈ ಕುಟುಂಬದ ಸಹನೆಯನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಸುಗಳೇ ಇಲ್ಲ. ಈ ದೃಶ್ಯಗಳನ್ನು ನೋಡಿಯಾದರೂ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಕಿಂಚಿತ್ತಾದರೂ ಹೃದಯವಂತಿಕೆ ತೋರಿ ಇವರ ಬವಣೆ ನೀಗಿಸಬೇಕಿದೆ. ಇದು ಸಾಧ್ಯವೇ ಕಾದು ನೋಡಬೇಕಿದೆ.
ಮನೇಲಿ ಮನಿಕಳಕ್ಕಾಯ್ತಿಲ್ಲ, ಹಿಂಗಾಗೈತೆ. ಮನೆ ಇಲ್ಲ, ಕತ್ತಲೆ, ಈ ಥರ ಆಗೋದೆಲ್ಲ ಹೆಂಗೆ ಮಾಡೋದು?
ಕರೆಂಟ್ ಇಲ್ವಾ ಇಲ್ಲಿ ಎಲ್ಲೂ ನಿಮಗೆ?
ಕರೆಂಟ್ ಇಲ್ಲ.
ಮತ್ತು ಇನ್ನು ಯಾವ ಥರ ಬೆಳಕು ನಿಮಗೆ?
ಸಡ್ಡು ಮನೆ, ಸಡ್ಡು ಮನೆ ಒಳಗೆ ಇರೋಕ್ಕಾಗಲ್ಲ, ಹಿಂಗಾಗೈತೆ.
ಹ್ಞೂ.
ಕರೆಂಟ್ಗೆ ಯಾರು ಹೇಳಿದ್ರು ಕರೆಂಟ್ಗೆ ಮನ್ಸಿಗೆ ಹಾಕೊಳ್ಳೋದಿಲ್ಲ ಅವ್ರೂ.
ಎಲ್ಪ್ ಮಾಡಿ.
ಕಾಡು ಕೂಡ ನಿಮ್ಗೆ ಹತ್ರ ಇದೆ ಅನಿಸುತ್ತೆ ಇದು ಫಾರೆಸ್ಟ್ ಅಲ್ವಾ?
ಕಾಡು ಹತ್ರ ಇದೆ, ಚಿರತೆಗಳು ಜಾಸ್ತಿ ಬರೋದು ಇಲ್ಲಿ,
ಹ್ಞೂ.
ಹಿಂಗಾಗೈತೆ, ನಮಗೂ ಒಂದು ಸಹಾಯ ಮಾಡಬೇಕು.
ಹುಲಿಗಳು ಬರ್ತವೆ, ಭಾರಿ ಹಿಂಸೆ. ಆಮೇಲೆ ಈ ಯಾರೇ ಕರೆಂಟ್ ಇದು ಮಾಡಿದ್ರು ನಮಗೆ ಗೋಡೆ ಕೇಳ್ತಾರೆ, ಗೋಡೆ ಹಾಕೋಕ್ಕೆ ನೀರಿನ ವ್ಯವಸ್ಥೆನೂ ಇಲ್ಲ. ನೀರಿನ ವ್ಯವಸ್ಥೆ ಕೇಳೋಕೆ ಹೋದರೆ ಅವರು ಬಿಲ್ ಕಲೆಕ್ಟ್ರು ಅವರು ಇವರು ಅಂತ ಯಾರೂ ಮನ್ಸಿಗೆ ಹಾಕೊಳ್ಳಲ್ಲ.
ಒಂದು.
ಇವ್ರ ಕಡೆಯಿಂದ ವಾಟರ್ಮ್ಯಾನ್ ಕಡೆಯಿಂದ ಲಂಚ ಕೇಳಿಸ್ತಾರೆ. ಇವರು 3,000 ಕೇಳಿದ್ರು, ವಾಟರ್ಮ್ಯಾನ್ ಕೇಳಿದ್ದು 3,000.
ಎಷ್ಟು ಕೇಳಿದ್ರು ಲಂಚ ನಿಮಗೆ? ಯಾವ ಯಾವ ಪಂಚಾಯತಿ ಬರ್ತದೆ ಅದು?
ಕಿರಂಗೂರು ಪಂಚಾಯತಿ ಬಿಲ್ ಕಲೆಕ್ಟ್ರು PDO ಇಬ್ಬರೂ ನಾವು ಕೇಳಿದ್ರೆ ನಿಷ್ಠುರ ಆಯ್ತೀವಿ ಅಂದ್ಬಿಟ್ಟು ವಾಟರ್ಮ್ಯಾನ್ ಕೈಲಿ ಇನ್ಲೇಟಲ್ಲಿ ಕೇಳಿಸಿದ್ರು 3,000 ಕೊಡಿ ಅಂತ.
ಯಾರು ಬಿಲ್ ಕಲೆಕ್ಟ್ರ್ ಕೇಳಿಸಿದ?
ಅದು ರಾತ್ರಿ 9 ಗಂಟೆ ರಾತ್ರಿ ಬಂದು ಅವನು ಇದು ಕಲೆಕ್ಷನ್ ಕೊಟ್ಬಿಟ್ಟು, ಅದು ನೀರು ಕಲೆಕ್ಷನ್ ಕೊಟ್ಟಿಲ್ಲ, ವೈರ್ ಕಲೆಕ್ಷನ್ ಕೊಟ್ಬಿಟ್ಟು 3,000 ಕೇಳ್ದೆ. ಇಲ್ಲ ಅನ್ನೋದಕ್ಕೆ 15 ದಿವಸ ಆಟ ಆಡಿಸಿದ್ರು. ಕುಡಿಯೋ ನೀರಿಗೂ ಭಾರಿ ತೊಂದರೆ ಕೊಟ್ಬಿಟ್ರು ಅವರು.
ಈಗ ಕೊಟ್ರಾ ನೀವು 3,000?
ಆಮೇಲೆ ಹೋಗಿ ದುಡ್ಡು ಕಟ್ಟಿ ಅನ್ನೋದಕ್ಕೆ ರಸೀದಿ ಕೊಡಿ ಅಂತ ರಸೀದಿನೂ ಕೊಟ್ಟು.
1.5 ವರ್ಷ ಆಯಿತು.
ಒಂದು ವರ್ಷದ ತನಕ ಎಲ್ಲಿದ್ದಿರಿ?
ಬಾಡಿಗೆ ಮನೇಲಿದ್ದೆ.
ಬಾಡಿಗೆ ಮನೇಲಿದ್ದೀರಾ?
ಖಾಲಿ ಜಾಗ ಇಲ್ಲದೆ ಇರೋದ್ರಿಂದ, ನಮ್ಮ ಜಮೀನು ನಮ್ಮ ಹೆಸರಲ್ಲಿ ಇಲ್ಲದೆ ಇರೋದ್ರಿಂದ ಬಾಡಿಗೆ ಮನೇಲಿದ್ದೆ. ಮನೆ ಕಟ್ಕೊಳ್ಳೋಕ್ಕೆ ನಮ್ಗೆ ಸೈಟೇ ಇಲ್ಲ. ಸೈಟ್ ಇಲ್ಲದೆ ಇರೋದ್ರಿಂದ ಬಾಡಿಗೆ ಮನೆ ಅಲ್ಲಿ ಇಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ಈಗ ಬಾಡಿಗೆ ಮನೇಲಿ ದುಡ್ಡು ಕಟ್ಟೋಕ್ಕೆ ಶಕ್ತಿ ಸಾಲದಿರೋದ್ರಿಂದ ದುಡಿಮೆ ನಮಗೆ ಈಗ ಕೂಲಿ ಕೆಲಸ ಮಾಡೋದು, ಅದರಲ್ಲಿ ಒಂದು ದಿವಸ ಬರ್ತದೆ, ಒಂದು ದಿವಸ ಬರೋದಿಲ್ಲ. ಜೀವನ ಮಾಡ್ಬೇಕಾದ್ರೆ ಭಾರಿ ಕಷ್ಟದಲ್ಲಿದ್ದರಿಂದ ಬಾಡಿಗೆ ಮನೆಯೂ ಕಟ್ಟೋಕ್ಕಾಗಿಲ್ಲ. ಆದ್ದರಿಂದ ಆಮೇಲೆ ಆ ಪೇಷಂಟು, ನಾನು ಪೇಷಂಟ್ ಆದ ಈಗ ಕಷ್ಟ ಆದ ಈಗ ಬಾಡಿಗೆ ಕಟ್ಟೋಕ್ಕಾಗದೆ ಈಗ ಇದರಲ್ಲೇ ಮಾಡ್ಕೊಳ್ಳವ ಅಂದ್ಬಿಟ್ಟು 1.5 ವರ್ಷ ಆಯಿತು ಮನೆ ಮಾಡ್ಕೊಂಡು ಶೆಡ್ ಹಾಕೊಂಡಿನಿ. ಇದರಲ್ಲಿ ಈಗ ನೀರಿನ ಅಭಾವ ಜಾಸ್ತಿ ಆಗಿದೆ, ರೋಡಿಲ್ಲ. ಇದು ಈಗ ಮೋರಿನ ಮುಚ್ಚಿಕೊಟ್ಟು ನಮಗೆ ರೋಡು ಈಗ ಬದಲಾಯಿಸ್ಬೇಕು, ಈ ಮೋರಿ ಬದಲಾಯಿಸ್ಬೇಕು.